Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿ ಮಂಗಳೂರು ಕಡಲೆ ಬಜಿಲನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಹಾಗೆ ಮಕ್ಕಳು ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ಇದು ಆಗುತ್ತೆ. ಮಕ್ಕಳು ಲಂಚ್ ಬಾಕ್ಸ್ ಖಾಲಿ ಮಾಡಿಕೊಂಡು ಬರಬೇಕು, ಹಾಗೆ ಬೆಳಿಗ್ಗೆ ಬೇಗ ತಿಂಡಿ ಆಗಬೇಕು ಅಂತ ಇದ್ದರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ನೈಟೇ ನೆನೆಸಿಟ್ಕೊಂಡಿರಬೇಕು. ನೆ ಬೆಳಗ್ಗೆ ಮಾಡೋದಾದರೆ, ಸಂಜೆ ಮಾಡೋದಾದರೆ ನೀವು ಬೆಳಗ್ಗೆ ನೆನೆಸಿದ್ರೂ ಸಾಕಾಗುತ್ತೆ. ಒಂದು ಎರಡರಿಂದ ಮೂರು ಗಂಟೆ ನೆನೆಸಿದ್ರೂ ಸಾಕಾಗುತ್ತೆ ನೀವು. ಈಗ ನಾನು ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಒಂದು ಮೂರರಿಂದ ನಾಲ್ಕು ವಿಸಿಲ್ ಬಂದರೆ ಸಾಕು. ಹಾಗೆ ಆ ಒಂದು ಕಡಲೆ ಮ ಒಗ್ಗರಣೆಗೆ ನಾನಿಲ್ಲಿ ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸು ಹಾಗೆ ಕರಿಬೇವನ್ನು ರೆಡಿ ಮಾಡ್ಕೊಂಡಿದ್ದೀನಿ ಒಗ್ಗರಣೆ ಹಾಕಲಿಕ್ಕೆ. ಈ ಒಗ್ಗರಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮತ್ತೊಮ್ಮೆ ನಾವು ಒಂದು ಐದು ನಿಮಿಷ ಬೇಯಿಸಿದರೆ ಅಲ್ಲಿಗೆ ನಮ್ಮ ಕಡಲೆ ಅವಲಕ್ಕಿಗೆ ಮಿಕ್ಸ್ ಮಾಡೋದಕ್ಕೆ ರೆಡಿ ಆಗುತ್ತೆ. ಒಂದು ಟೈಪ್ ಉಸ್ಲಿ ಅಂತಲೂ ಹೇಳ್ಬೋದು. ಈಗ ನಾನು ಒಂದು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೇ ನಾವು ಸಾಸಿವೆ, ಜೀರಿಗೆ ಹಾಗೆ ಉದ್ದಿನಬೇಳೆ ಉದ್ದಿನಬೇಳೆ ಮಿಡ್ಲಲ್ಲಿ ಹಾಕಿದೆ ನಾನು. ಸ್ಟಾರ್ಟಿಂಗಲ್ಲೇ ಹಾಕಿದರೆ ಒಳ್ಳೆಯದು, ತುಂಬ ಚೆನ್ನಾಗಿ ಘಮ ಬರುತ್ತೆ. ಮರ್ತೋಯ್ತು ನನಗೆ ಹಾಕೋದಕ್ಕೆ. ಹಾಗೆ ಈಗ ಇದರ ಜೊತೆಗೇ ಈಗ ಹಸಿರು ಮೆಣಸು, ಕರಿಬೇವು ಮತ್ತು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗುತ್ತೆ. ತುಂಬಾ ಈಸಿ, ಬೆಳಗ್ಗೆ ತಿಂಡಿ ಬೇಗನೆ ಆಗ ಆಗೋಗುತ್ತೆ. ಮತ್ತು ತುಂಬ ಒಂದು ಹೆಲ್ತಿಗೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ಕಾಬೂಲ್ ಕಡಲೆ. ಬೇಕಿದ್ದರೆ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು ನೀವು. ಈಗ ನೋಡ್ತಾ ಇರ್ಬೋದು ಫ್ರೈ ಆಗ್ತಾಯಿದೆ. ಹಾಗೆ ಇದು ಬೇಗ ಫ್ರೈ ಆಗೋದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಳ್ತೇನೆ ನಾನು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರ್ಧದಷ್ಟು ಕಾಯಿ ತುರಿ ಅಥವಾ ಒಂದು ಸ್ವಲ್ಪ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಬೇಕಾಗುತ್ತೆ. ಮೊದಲೇ ನಾವು ತುರಿದು ಇಟ್ಕೊಂಡಿರಬೇಕು. ಈಗ ನಾವು ಇದಕ್ಕೆ ಫ್ರೈ ಆಗ್ತಾ ಇದ್ದ ಹಾಗೆ ಅದನ್ನು ಕೂಡ ಒಂದು ಸ್ವಲ್ಪ ಹಾಕಿ ಫ್ರೈ ಮಾಡಿ ಅದಾದಮೇಲೆ ಬೇಯಿಸಿರೋ ಕಡಲೆನ ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, ನಾನು ಇವಾಗ ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ಹಾಕೋದಕ್ಕೆ ಮರ್ತೋಯ್ತು. ಉದ್ದಿನಬೇಳೆ ಘಮ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಬರುತ್ತೆ. ಮತ್ತು ನೋಡ್ತಾ ಇರ್ಬೋದು, ಈಗ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಹಾಕಲಿಕ್ಕೆ ಇರೋದು ಕಡಲೆ ಉಸುಲಿಗೆ. ಚೆನ್ನಾಗಿ ಇದು ಫ್ರೈ ಮಾಡಿ ಆದಮೇಲೆ ಇದನ್ನು ಬೇಯಿಸ್ಕೊಂಡಿರುವಂಥ ಕಡಲೆನ ಹಾಕ್ಕೊಳ್ಳೋಣ ಇದಕ್ಕೆ.
ನೋಡಿ, ಇವಾಗ ಕಡಲೆ ಎಲ್ಲ ಹಾಕ್ಕೊಂಡದ್ದಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ ಬೇಯಲಿಕ್ಕೆ ಇಡುವ. ಇದು ಬೇಯೋದ್ರ ಬೇಯೋ ಅಷ್ಟರಲ್ಲಿ ನಾವು ಇದಕ್ಕೆ ಅವಲಕ್ಕಿ ಮಸಾಲೆನ ರೆಡಿ ಮಾಡ್ಕೊಳ್ಳುವ. ಅವಲಕ್ಕಿಯನ್ನು ಸೇರಿಸೋದ್ರಿಂದ ಇದಕ್ಕೆ ಅವಲಕ್ಕಿ ಮತ್ತು ಕಡಲೆ ಸೇರಿ, ಅಂದರೆ ಅವಲಕ್ಕಿಗೆ ಬಜ್ಜಿಲ್ ಅಂತ ಹೇಳ್ತೇವೆ ನಾವು. ಇದರ ಜೊತೆ ಅವಲಕ್ಕಿ ತುಂಬಾ ಒಂದು ಒಳ್ಳೆ ಕಾಂಬಿನೇಷನ್ನು. ನನಗೆ ಯಾವತ್ತಾದರೂ ತಿನ್ನಬೇಕು ಅಂತ ಅನಿಸಿದರೆ ಖಂಡಿತ ನಾನು ಹೋಟೆಲಿಂದ ತರಿಸ್ಕೊಂಡು ತಿಂತೇನೆ. ನೀವು ಕೂಡ ಆಲ್ಮೋಸ್ಟ್ ಇಲ್ಲಿ ಧರ್ಮಸ್ಥಳಕ್ಕೆ ಬಂದಾಗ ನೀವು ಕೂಡ ಟೇಸ್ಟ್ ಮಾಡಿರ್ತೀರ ಕಡಲೆ ಅವಲಕ್ಕಿ. ಮಾಡಿಲ್ಲ ಅಂದರೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ತಿಂದಿರ್ತೀರ, ಆದರೆ ಹೇಗೆ ಮಾಡೋದಂತ ಗೊತ್ತಿರಲ್ಲ. ಸೊ ಇದು ನಿಮಗೆ ಹೆಲ್ಪ್ ಆಗುತ್ತೆ ಈ ವಿಡಿಯೋ ಅಂತೇಳಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಅದನ್ನು ಒಂದು ಸೈಡ್ ಬೇಯೋದಕ್ಕೆ ಇಟ್ಟು ಇನ್ನೊಂದು ಸೈಡಲ್ಲಿ ಇವಾಗ ಅವಲಕ್ಕಿಯನ್ನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಒಗ್ಗರಣೆ ಹಾಕಲಿಕ್ಕೆ ಮಸಾಲೆ ಬೇಕಾಗುತ್ತೆ. ಹಾಗಾಗಿ ಒಂದು ಮೂರರಿಂದ ನಾಲ್ಕು ಒಣಮೆಣಸು, ಅಂದರೆ ಸಾಂಬಾರು ಮೆಣಸು ಬೇಕಾಗುತ್ತೆ. ಮತ್ತು ಒಂದು ಸ್ವಲ್ಪ ಧನಿಯಾ ಧನಿಯಾ ಬೀಜ ಬೇಕಾಗುತ್ತೆ. ಖಾರಕ್ಕೆ ಅನುಗುಣವಾಗಿ ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಸಾಂಬಾರು ಮೆಣಸನ್ನು. ಇದು ಸ್ವಲ್ಪ ಖಾರ ಕಡಿಮೆ ಇರುತ್ತೆ. ನೀವು ಖಾರ ಜಾಸ್ತಿ ತಿನ್ನೋರಾದರೆ ಒಂದು ನಾಲ್ಕರಿಂದ ಐದು ಹಾಕ್ಕೊಳ್ಬೋದು, ಅಥವಾ ನೀವು ಯಾವ ಮೆಣಸು ಯೂಸ್ ಮಾಡ್ತೀರಾ ಅದನ್ನು ನೀವು ಹಾಕ್ಕೊಳ್ಬೋದು. ಈಗ ನಾನು ಜಾರಿಗೆ ಟ್ರಾನ್ಸ್ಫರ್ ಮಾಡಿದೆ ಎಲ್ಲ ಧನಿಯಾ ಬೀಜ ಮತ್ತು ಒಣಮೆಣಸು. ಆಯಿಲು ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ನಮಗೆ ಈಸಿಯಾಗಿ ತೆಕ್ಕೊಳ್ಬೋದು ಫ್ರೈ ಮಾಡಿ. ಈಗ ನಾನು ಹಾಕಿದ್ದು ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು. ಈಗ ಹಾಗೆ ಇದಕ್ಕೆ ಮಸಾಲೆಗೆ ನಾನು ಒಂದು ಸ್ವಲ್ಪ ಕಾಯಿ ತುರಿ, ಅಂದರೆ ಫ್ರೈ ಮಾಡಿರುವಂಥ ಒಣಮೆಣಸು ಮತ್ತು ಧನಿಯಾ ಬೀಜ ಅದರ ಜೊತೆಗೆ ಒಂದು ಸ್ವಲ್ಪ ಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಬೆಲ್ಲ. ಬೆಲ್ಲ ನಿಮಗೆ ಆಪ್ಷನಲ್ಲು, ಸ್ವೀಟ್ ಬೇಡ ಅಂತಾದರೆ ಸ್ಕಿಪ್ ಮಾಡ್ಬೋದು. ಈಗ ಇದಿಷ್ಟನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಬರೋಣ. ಗ್ರೈಂಡ್ ಮಾಡಿದ್ದಾಗಿದೆ. ಹಾಗೆ ಇದೇ ಉಳಿದಿರುವಂಥ ಎಣ್ಣೆಯಲ್ಲಿ ಬೇರೆ ಎಕ್ಸ್ಟ್ರಾ ಏನೂ ತೊಗೊಳ್ಳಿಲ್ಲ ನಾನು. ಇದಕ್ಕೇ ಒಂದು ಸ್ವಲ್ಪ ಸಾಸಿವೆ ಮತ್ತು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ ಮತ್ತು ಕರಿಬೇವು. ಇದಿಷ್ಟನ್ನು ಹಾಕ್ಕೊಂಡು ಈಗ ರುಬ್ಬಿರುವಂಥ ಮಸಾಲೆನ ಈ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳುವ. ಹಾಗೆ ಒಂದೆರಡು ಸಾಂಬಾರು ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಈಗ ರುಬ್ಬಿರುವಂಥ ಮಸಾಲೆ ಇದೆ ಅಲ್ಲ, ಇದನ್ನು ನಾವಿದರಲ್ಲಿ ಚೆನ್ನಾಗಿ ಫ್ರೈ ಮಾಡುವ.
ಈ ಮಸಾಲೆ ಅವಲಕ್ಕಿಗೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಇಷ್ಟೇ ಒಂದು ಈ ಮಸಾಲೆ ಒಟ್ಟಿಗೆ ಅವಲಕ್ಕಿ ಅಂದರೆ ಪೇಪರ್ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಅಲ್ಲ, ಪೇಪರ್ ಅವಲಕ್ಕಿಯನ್ನು ನಾವಿಲ್ಲಿ ಯೂಸ್ ಮಾಡೋದು. ಇದನ್ನು ನಾವು ಈ ರೀತಿ ಅವಲಕ್ಕಿಗೆ ಈ ಮಸಾಲೆ ಮಿಕ್ಸ್ ಮಾಡಿ ಸ್ಟೋರ್ ಮಾಡಿ ಕೂಡ ಇಡ್ ಇಡ್ಬೋದು ಏರ್ ಟೈಟ್ ಕಂಟೈನರಲ್ಲಿ. ಮಕ್ಕಳಿಗೆ ತಿನ್ನಲಿಕ್ಕೆ ಬೇಕಂದಾಗ ಸ್ಕೂಲಿಂದ ಬಂದಾಗ ಹಾಕಿ ಕೂಡ ಕೊಡ್ಬೋದು. ಈಗ ನಾನು ಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೆ, ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ಕೊಂಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಹುಡಿ ಉಪ್ಪನ್ನು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಯಾವುದೇ ಕಾರಣಕ್ಕೂ ಮಸಾಲೆ ಹೊತ್ತದೇ ಇರೋ ಥರ ನೋಡ್ಕೊಳ್ಳಿ. ಅಕಸ್ಮಾತ್ ಹೊತ್ತಾ ಇದ್ದರೆ ಫ್ಲೇಮ್ ಕಡಿಮೆ ಮಾಡಿ ಮತ್ತೆ ನೀವು ಅದನ್ನು ಒಂದು ಸ್ವಲ್ಪ ಹೆಚ್ಚು ಒಂದು ಸ್ವಲ್ಪ ಸ್ಲಿಮ್ಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೋದು. ಈಗ ಒಂದು ಸ್ವಲ್ಪ ಅರಿಶಿನ ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಪೇಪರ್ ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಇದರಲ್ಲಿ ಒಂದು ಕಾಲು ಕೆ ಜಿ ಪೇಪರ್ ಅವಲಕ್ಕಿ ಇದ್ರೂ ತುಂಬ ಚೆನ್ನಾಗಿ ನಿಮಗೆ ಮನೇಲಿ ರೆಡಿ ಮಾಡ್ಕೊಳ್ಬೋದು. ಬೇರೆ ಏನು ಬೇಕು ಅಂತಿಲ್ಲ, ಇಷ್ಟು ಮಸಾಲೆ ಹಾಕಿ ನಾವು ಚೆನ್ನಾಗಿ ಇದನ್ನು ಸ್ಲಿಮ್ಮಲ್ಲಿ ಇಟ್ಕೊಂಡು ಅವಲಕ್ಕಿಯನ್ನು ಫ್ರೈ ಮಾಡ್ಕೊಳ್ಳುವ. ಈಗ ನೋಡಿ ಕಲರೆಲ್ಲ ಟ್ರಾನ್ಸ್ಫರ್ ಆಗಿದೆ. ಮತ್ತು ಬೇಕಿದ್ದರೆ ಒಂದು ಸ್ವಲ್ಪ ಖಾರ ಬೇಕಿದ್ದರೆ ಅಚ್ಕಾರದ ಪುಡಿಯನ್ನು ಜಾಸ್ತಿ ನೀವು ಸೇರಿಸ್ಕೊಳ್ಬೋದು. ಈಗ ನೋಡ್ತಾ ಇರ್ಬೋದು ಇಲ್ಲಿ ಕಡಲೆ ಕೂಡ ಕಡಲೆ ಉಸುಳಿ ರೆಡಿಯಾಗಿದೆ. ಇದನ್ನು ಒಂದು ಸಪ್ರೇಟಾಗಿ ಮಕ್ಕಳಿಗೆ ಬಾಕ್ಸಿಗೆ ಹಾಕ್ತಾ ಇದ್ದೀನಿ. ಕಡಲೆ ಮತ್ತು ಅವಲಕ್ಕಿ ಇದಿಷ್ಟನ್ನು ಬಾಕ್ಸಿಗೆ ಹಾಕಿ ಕೊಟ್ಟರೆ, ಒಟ್ಟಿಗೆ ಹಾಕಿದರೆ ನೆಂದೋಗೋ ಚಾನ್ಸಸ್ ಇರುತ್ತೆ, ಆದರೆ ಸಪ್ರೇಟ್ ಹಾಕಿದರೆ ಒಳ್ಳೆಯದು. ಹಾಗೆ ಇವಾಗ ಮಕ್ಕಳಿಗೆ ಡಬ್ಬಿಗೆಲ್ಲ ಹಾಕಿಕೊಟ್ಟು ನಾನು ಕೂಡ ಅಷ್ಟೇ ತಗೊಳ್ತಾ ಇದ್ದೀನಿ ಕಡಲೆ ಅವಲಕ್ಕಿ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ಒಂದು ಮಂಗಳೂರು ಸ್ಪೆಷಲ್ ಕಡಲೆ ಅವಲಕ್ಕಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. Thank you. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್ ಬಾಯ್.